ಏನಂತ ಬೇವಾ, ನಿನ್ ಹೊಸ ಸೊಸಿದು ಡಿಮ್ಯಾಂಡ್ ಬಾಳ ಆತಲ್ಲ. ಹಾ, ಆಗಲೇ ಬೆಂಗಳೂರಿಗೆ ಹೋಗು ವಿಚಾರ ಮಾತಾಡಕತ್ತಿದ್ಲ ಕಾಣಿಸ್ತತಿ. ಹೊಕ್ಕಾಳ ಬಿಡು, ಹೊಕ್ಕಾಳ, ಬೆಂಗಳೂರಿಗೆ ಹೊಕ್ಕಾಳ, ದಿಲ್ಲಿಗೂ ಹೊಕ್ಕಾಳ. ಆಕಿ ಹೋಗೋದಕ್ಕ ನನಗೇನು ಸಿಟ್ಟು ಬಂದಿಲ್ಲ. ಹೋದ್ರ ಹೋಗಲಾಕ ಮತ್ತೆ ಇವತ್ತಲ್ಲ ನಾ ಹೋಗಕ ಆಕಿ ತಿರ್ಕೊಂಡ ಅಲ್ಲ, ಆಕಿದ್ ಯಮಕ್ಕೆ ಅಡ್ಜಸ್ಟ್ ಇದ್ದಿದ್ದಿತ್ತು ನೋಡು ಅಂತ ನಾ ಇನ್ನು ಲಗ್ನ ಆಗಿ ಬಂದು ನಾಲ್ಕು ದಿವಸ ಆಗಿಲ್ಲ, ಆಗಲೇ ಬೆಂಗಳೂರಿಗೆ ಹೋಗಾಕ ಪುಸ್ಲಾಶಳ. ಹಾ, ಇವ್ ನಮ್ಮ ರಾಹುಲ್ ತಿಳಿದಿಲ್ಲ ತೀರ. ಆಕಿನ ಕರ್ಕೊಂಡು ಬಂದು ಇಲ್ಲಿ ನಾಟಕ ಮಾಡಕತ್ತಿದ್ನ. ತಗೊಂಡ್ ನೋಡಿ ಇಬ್ಬರಿಗೆ ಕೈ ಹೆಂಗ ಮುಕ್ಕಳ್ಯಾಗ ಬಾಲ ಇಟ್ಕೊಂಡು ತಣ್ಣಗ ಕುಂತಲ್ ನೋಡು. ನೀ ಏನ ಆಕಿನಷ್ಟು ಸುಲಭ ಅಂತ ತಿಳ್ಕೊಬೇಡ, ಸೂಕ್ಷ್ಮ ಸೂಕ್ಷ್ಮ ಅಂತ ನೀ ಅಂತಿ. ಆಕಿನೇನ ನನಗೆ ನೋಡಿದ್ರೆ ವಾ ಸೂಕ್ಷ್ಮ ಅನ್ಸಂಗಿಲ್ಲ, ಆಕಿ ಭಾಳ ಜೋರದಾಳ, ಒಂದಿಟ್ಟು ಹುಷಾರಿರಕಿ ಕೂಡ. ಹೌದು, ನೀ ಹೇಳಿದ್ದು ನನಗೂ ಹಂಗ ಅನ್ಸಾಕತೈತಿ. ಸೂಕ್ಷ್ಮ ಸೂಕ್ಷ್ಮ ಅಂದಂಗ ಅಂದಂಗ ಅವ್ರ ಮನ್ಯಾಗ ಹೋದಾಗ ಒಂದು ಮಾತಂದ್ರ ಹೆಚ್ಚು ಮಾತಾಡ್ತಿದ್ಲಕ್ಕಿ, ಎರಡು ಮಾತಂದ್ರ ಕಡಿಮೆ ಅಕ್ಕಿದ್ಲಕ್ಕಿವು. ಈಗೇನು ಎಷ್ಟು ಮಾತು ಮಾತಾಡಕತ್ತಾಳ ಅಂದಿಕ್ಕಿ, ಭಾಳ ಕಲ್ತಾಳ. ಇರ್ಲಿ ಇರ್ಲಿ, ಆಕಿನ ಹೆಂಗ ಬಗ್ಗ ಬಡಿಬೇಕು ಅನ್ನೋದು ಗೊತ್ತೈತಿ, ಬಗ್ಗ ಬಡಿತೇನೆ ಅಂತಕಿನ. ಯವ್ವ, ಇಬ್ರು ತಾಯಿ ಮಗಳು ಕೂಡಿ ಏನ ಕೆಚ್ಚಾಕತ್ತಾರ ಇವ್ರು, ನನ್ನ ಬಗ್ಗೆ ಮಾತಾಡಕತ್ತಾರ. ಏನ ಸೂಕ್ಷ್ಮ ಜೋರು ಏನೇನೋ ಮಾತಾಡಕತ್ತಾರ. ನಾ ಏನ ಹೆಂಗಾರ ಮಾಡಿ ಪುಸ್ಲಾಯಿಸಿ ಬೆಂಗಳೂರು ಕಡೆ ದಾರಿ ಹಿಡಿದ್ರಾತಂದ್ರ ಇವ್ರೇನ್ ನನ್ನ ಬಿಡಂಗ್ ಕಾಣೋದಿಲ್ಲ. ಯವ್ವ, ನಾನು ನಿನ್ಗೆ ಈಗ ಹೇಳ್ತಾ ನೋಡು, ಭಾಳ ಅಂದ್ರ ಭಾಳ ಹುಷಾರಿರ್ ನೀ. ಏನ ಆಕೆ ಹೆಚ್ಚು ಕಮ್ಮಿ ಇಲ್ಲಡ ನೀನು ಸಂತ್ಯಾಗ ಮಾರಿ ಬರೋಂಗದ ಆಕೆ. ಅಷ್ಟೇನ್ ಆಕಿನ ಸರಳ ಅಂತ ತಿಳ್ಕೊಕ್ ಹೋಗ್ಬೇಡ. ನಾ ಅಂತೂ ಹೇಳೋದು ಹೇಳಾಕತ್ತ ನಿನಗ, ಇನ್ನೆಲ್ಲ ಬಿಟ್ಟಿದ್ ನಿನಗ. ಅಲ್ಲ ತಂಗಿ, ಈಗ ಮಾಡುದಾರ ಏನಂದಿ ನೀನು ಅದನ್ನಾರ ಹೇಳು. ನಾ ಏನಂತನಂತಂದ್ರ ಈಗ ಆಕಿನ್ನ ಬೆಂಗಳೂರಿಗೆ ಬಿಟ್ಟು ಬಿಟ್ಟಿ ಅಂತ ಇಟ್ಕೋ ನೀನು. ಹ್ಮ್ ಈಗ ಇವತ್ತು ಬಿಡ್ಲ, ಇನ್ನು ಎರಡು ತಿಂಗಳಾದ್ರೂ ನೀ ಬೆಂಗಳೂರಿಗೆ ಬಿಟ್ಟಿ ಅಂತ ಇಟ್ಕೋಕಿನ. ಬೆಂಗಳೂರಿಗೆ ಹೋಗಿ ರಾಹುಲ್ನ ಕೂಡ ಅಲ್ಲೇ ಉಳ್ಕೊಂಡು ಅವನೊಂದಿಟ್ಟು ತಲೆ ಕೆಡಿಸಿ ತಾಗ ಊರ್ ಕಡೆ ಹೊಳ್ಳಿ ನೋಡ್ಲಾರ್ದಂಗೆ ಮಾಡಿಲ್ಲಂದ್ರ ಆವಾಗ ಏನ್ ಮಾಡ್ತಿದ್ದಿ? ಆಕಿ ಜುಟ್ಟು ನಿನ್ನ ಕೈಯಾಗಿರ್ಬೇಕು, ಇವನ್ ಜುಟ್ಟು ನಿನ್ನ ಕೈಯಾಗಿರ್ಬೇಕಂದ್ರ ನೀ ಆಕಿನ ಇಲ್ಲೇ ಇಟ್ಕೋಬೇಕು. ಅವಂಗೇನ್ ಬೇ, ಒಂದ್ ಟ್ರೈನ್ ಹತ್ತಿದ್ರ ಅತ್ತಾಗ, ಒಂದ್ ಟ್ರೈನ್ ಹತ್ತಿದ್ರ ಇತ್ತಾಗ. ಬಾನ್ ಶನಿವಾರ ಬಾನ್, ಶನಿವಾರ ಒಂದ್ ದಿವಸ ಇರನು, ಆತಾರ ಒಂದ್ ದಿವಸ ಇರನು. ಯಾರು ಸುಟ್ಟಿ ಇರ್ತತಿ? ಶುಕ್ರವಾರ ರಾತ್ರಿ ಟ್ರೈನ್ ಹತ್ತನ್, ಶನಿವಾರ ಇರನು, ಆಯ್ತಾರ ಇರನು. ಹಾ, ಹೊಳ್ಳಿ ಆಯ್ತಾರ ರಾತ್ರಿ ಇತ್ತಾಗಿಂದ ಟ್ರೈನ್ ಹತ್ತಿದ್ನಂತಂದ್ರ ಸೋಮವಾರ ಬೆಳಗ್ಗೆ ಕೆಲ್ಸಕ್ಕೆ ಹೋಗಲ್ಲ ಕಲ್ಲೇ. ಈಕಿನ ಅಲ್ಲಿ ಕಳ್ಸೋ ಜರೂರತ್ ಏನೈತಿ? ಎಷ್ಟಿದ್ದ ನೋಡಿಕೆ ಅಂತ ನಾನು ಮತ್ತೆ ನಾಲ್ಕು ದಿವಸ ಇರಾಕ್ ಬಂದಾಳ, ತಮ್ಮನ ಮದುವೆ ಮಾಡಾಕ್ ಬಂದಾಳ, ಮಾಡ್ಕೊಂಡು ಹೋಗೋದು ಬಿಟ್ಟು ಇಲ್ಲಿ ಬೆಂಗಳೂರಿಗೆ ಹಚ್ಚಕತ್ತ. ಬೆಂಗಳೂರಿಗೆ ನಮ್ಮ ಇನ್ನೂ ಎರಡು ತಿಂಗಳು ಬಿಟ್ರ ಕಳ್ತಾನ ಅನ್ನಕತ್ತಿದ್ಲು. ಈಕಿ ಲೆಕ್ಕ ನೋಡಿದ್ರ ಇಲ್ಲೇ ನನ್ನ ಪರ್ಮನೆಂಟ್ ಆಗಿ ಗೂಟ ಹೊಡ್ಸ್ಬೇಕಂತ ಮಾಡ್ಯಾಳ ಈಕಿ. ಎಷ್ಟು ನೀಚಿದ್ದ ನೋಡಿಕಿ, ಹೆಂಗ್ ತುಂಬಾಕತ್ತ ಕಿವಿ, ತಾಯಿ ಕಿವಿ ಹೆಂಗ್ ತುಂಬಾ. ಹಂಗಲ್ಲ ತಂಗಿ, ರಾಹುಲ್ ಒಪ್ಪಕ್ಕಲ್ಲ ಅದಕ್ಕ ಒಪ್ಪು ಹಂಗ ನೀ ಮಾಡ್ದೆ. ಅದನ್ನೇನ್ ನಾನು ನಿನಗೆ ಹೇಳ್ಕೊಡ್ಬೇಕನ? ಅಳು ಕರಿ ಇಲ್ಲ ಅಂದ್ರ ಏನ್ರ ಜಡ್ಡು ಬಂದ ತನ್ನೋಂಗ್ ಮಕ್ಕೋ.
ನೋಡಪ್ಪ, ನನಗೂ ಇರಾ ಒಬ್ನ ಮಗ ನೀನು, ನಿನ್ನ ಬಿಟ್ರೆ ಹತ್ತೆಂಟು ಮಂದಿ ಯಾರು ಇಲ್ಪ ಇರೇಕೆ ಬೇಕೆ ಸಸಿ. ನೀವು ಕಿತ್ಕೊಂಡತ್ತಾಗ ಬೆಂಗಳೂರಿಗೆ ಹೋದ್ರಿ ಅಂದ್ರ ನಮ್ಮ ಬಾಳೆ ಏನು ಕೇಳವನ್ನ. ಅವಾಗ ಅವನ ಬಾಯಾಗ ಬರ್ತತಿ, ಇರುವಳ್ಳಾಕ ತಗೋಬೇ ಇಲ್ಲೇ ಆಕಿ ಹಂಗಾರ ನಾನ ಹೋಗುದು ಬರೋದು ಮಾಡ್ತೇನಂತಂದ. ಯವ್ವ, ಈಗ ನೀವು ಅವ್ರನ್ನ ಬಿಟ್ರಿ ನಾ ಕೆಟ್ರಿ. ಒಂದು ನೀವಾರ ಆಕಿನ ಇಲ್ಲಿ ಇಟ್ಕೊಳ್ಳಿ ಅವಸ್ಥಾ ಮಾಡ್ರಿ, ಇಲ್ಲ ಇಲ್ಲಿದೇನೈತಲ್ಲ ಓಟು ಹೊಲ ಲವಣಿ ಕೊಟ್ಟು ಮನಿ ಬಾಡಿಗೆ ಕೊಟ್ಟು ನೀವರ ಅವ್ರ ಹಿಂಬಾಲೆ ಬೆನ್ನತ್ರಿ. ಯಾಡ್ರಾಗ ಒಂದು ಮಾಡಿದ್ರಿ ನಿಮ್ಮ ಬಾಳೆ ಬಚ್ಚ ಅಕ್ಕತಿ, ಇಲ್ಲ ನಾ ಹೇಳಿದ್ದ ಆಮ್ಯಾಗ ನೋಡಿ ಬ್ಯಾರೇನ ಆಕತಿ. ನಾಚಿಲಾರ್ದಕ್ಕೆ, ಮಾನಿಲಾರ್ದಕ್ಕೆ, ಮರ್ಯಾದಿಲ್ಲಾರ್ದಕ್ಕೆ ಎಷ್ಟಿದೀಯ ನೀನು, ಎಷ್ಟಿದೀಯ ಅಂತ ನಾನು ಏಟ್ ಹೊರಕ್ಕೆ ಬಂದೆ, ಆಟ್ ಹೊರೆ ಮುಗಿಸ್ಕೊಂಡಿಲ್ಲಡ ನಿನ್ನ ನಿನ್ನ ಮತ್ತ ನನಗೆ ಇಲ್ಲಡ ಟೈಮ್ ಹೋಗ್ಲಿ, ನಂದು ಟೈಮ್ ಅಂತ ಬರ್ತತಿ. ನಿನ್ನಿಲ್ಲಡ ಈ ಮನಿ ಹೊತ್ತಲ ಹೊತ್ತಲ ಬಗ್ಗೆ ಆಗಿರ್ಬೇಕು ನಿನಗ. ಹಂಗ ಮಾಡಿಡ್ಲಿಲ್ಲ ಅಂದ್ರೆ ನನ್ನ ಹೆಸರು ದೀಪಾನ ಅಲ್ಲ, ಸುಂದರವನ್ ಮಗಳ ಅಲ್ಲ ನಾನು. ಹೌದು ತಂಗಿ, ನೀ ಹೇಳಾಕತ್ತಿದ್ದು ಭಾಳ ಅಂದ್ರ ಭಾಳ ಕರೇವೈತಿ. ಬಿಡಬಾರ್ದು ಬಿಡಬಾರ್ದು. ಆಕಿನ್ ಈಗೇನಾರ ಬಿಟ್ಟ್ಯಾ ನಾ ಕೆಟ್ಟ್ಯಾ, ಇಲ್ಲೇ ಇಟ್ಕೊಂತಾನಕಿನ. ನಾ ಯಾಕೆ ಹೋಗ್ಲಿ ಬೆಂಗಳೂರಿಗೆ? ಅಲ್ಲಿ ಬೇ ಇಷ್ಟು ದೆವ್ದಂತ ಮನಿ ಬಿಟ್ಟು ಆಸ್ತಿ ಹೊಲ ಬಿಟ್ಟು ಅಲ್ಲಿಗೆ ಹೋಗಂದೆನ? ಹೋಗುದಿಲ್ಲ. ಆಕಿನ್ನ ಇಲ್ಲಿ ಇಟ್ಕೊಳಾಕ ಪ್ರಯತ್ನ ಮಾಡ್ತೇನಿ, ಗೊತ್ತೈತ ಅದಕ್ಕೆ ನನಗೆ. ಈ ಬಾಡ್ಯಾ ನೀನು ಬಗ್ಸೋದು ಭಾಳ ತತ್ತದಿಲ್ಲ, ಮಾಡ್ತೇನೆ ಸುಮ್ಮನೆ ಇರ್ತಂಗಿ. ಈಗ ಹೆಂಗೂ ಎರಡು ತಿಂಗಳಂತ ಮಾತಾಡೇವಲ್ಲ, ಎರಡು ತಿಂಗಳು ಮುಗುದರ ಮುಗಿಲಿ, ಆಮ್ಯಾಗಿನ ಮುಂದಿನ ಮುಂದೆ ವಿಚಾರ ಇಟ್ಕೊಳ್ಳೋಣ. ಚಿಕ್ಕಮ್ಮಾರ ಏನ್ರಿ ಅತ್ತೆಯರ ಮುಂದೆ ಏನೋ ಹೇಳಾಕತ್ತೀರಲ್ರಿ ನೀವು? ಆ, ಬಾ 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 ಬರ್ರಿ ವೈನಿ, ಬರ್ರಿ. ಇಲ್ರಿ ಅದನ್ನ ಹೇಳಾಕತ್ತಿದ್ನಿರಿ ನಾನು, ಏನಿಲ್ರಿಪ್ಪ. ಮತ್ತ ಏನ ಅಣ್ಣ ಬೆಂಗಳೂರಿಗೆ ಹೊಂಟಾನಂತಲ್ರಿ, ಅದಕ್ಕೆ ಮತ್ತ ಅವ್ವ ಅನ್ನಕತ್ತಿದ್ಲು ಕಳಿಸ್ಬಿಡ್ಬೇಕಿಲ್ವಾ, ಮತ್ತ ಹೊಸ್ದಾಗಿ ಮದುವೆ ಆದವ್ರನ್ನ ದೂರ ಇಡೋದೇನು ಅಂತ ಅದ್ನ ಹೇಳಾಕತ್ತಿದ್ದೆ ನಾನು. ಅಷ್ಟ್ರಾಗ ನೀವು ಬಂದ್ರಿ ನೋಡ್ರಿ, ಮತ್ ನಿಮಗೂ ಅಣ್ಣನ್ ಬಿಟ್ಟಿರೋದು ಆಗ್ಬೇಕಲ್ರಿ. ನೀಚಿ ಕೆಟ್ಟ ಹೊಲಸು ಬುದ್ಧಿ ಏಕೆ, ಕಂತ್ರಿ ಬುದ್ಧಿ ಏಕೆ, ಕಂತ್ರಿ ಹೆಂಗ್ಸ. ಮತ್ತಿನ ಎಷ್ಟು ನೀಚಿದ್ದಿ ನೀನು, ಇಷ್ಟೊತ್ತನ ನಾನ ಕಿವಿಯಾರ ಕೇಳಿಸ್ಕೊಡನಿ, ನನ್ನ ಕಿವಿಗೆ ಮಣ್ಣು ಉಗ್ಗುವಂತ ಕೆಲಸ ಮಾಡಾಕತ್ತೇನು ನೀನು? ಹಿಂಗಿದ್ದಿದ್ದು ಹೆಂಗ್ ಹೊಲಸ್ತಾ ಅವನು ಹಿಂಗ? ಮತ್ತಿನ ನಿನಗೇನು ನಿನಗೇನು ಒಳ್ಳೇದಾಗೋದಿಲ್ಲ ಅಷ್ಟಕ್ಕೂ. ಹಂಗೇನಿಲ್ವಾ ಸುಷ್ಮಾ? ಹೇಳ, ನನ್ನ ಮಗಳು ನನ್ನ ಸಸಿ ಅಂದ್ರೆ ನನ್ನ ಮಗಳಕ್ಕಿಂತ ಹೆಚ್ಚು. ಹಾ, ನಮ್ಮ ದೀಪ ಅಂದ್ರೆ ಏನ್ ಮಾಡಿ ನೀನು? ಅತ್ಯಂದ್ರ ಅಷ್ಟು ಪಿರಿತೆಕ್ಕಿಗೆ, ಹೌದಲ್ಲ ದೀಪ? ಅಲ್ವಾ? ಇಲ್ಲಡ, ನೀ ನನ್ನ ಬಿಟ್ಟು ಹಾಕಿಯಾ ನೀ ಬೆಂಗಳೂರಿಗೆ? ಹೊಕ್ಕನಿ. ನೀವು ನಿಮ್ಮ ಚಾಲ ತೋರಿಸಿದ್ರ ನನಗೆ ನನ್ನ ಚಾಲ ತೋರ್ಸೋದೇನು ಬಹಳ ತಗಂಗಿಲ್ಲ ಏನ? ನೀನು ಇಲ್ಲಡ, ನೀನು ನಾನು ಒಬ್ಬಕ್ಕಿನ ಬಗ್ಗ ಬಡ್ಯಾಕನ ಇಷ್ಟ, ನಾ ಇಬ್ಬರನ್ನ ಬಗ್ಗ ಬರ್ದು ಬಂದನಲ್ಲ ನನ್ನ ತವ್ರ ಮನ್ಯಾಗ. ಹಾ, ಹೆಂಗಿಟ್ಟಿದ್ದೆ ನೀ ಅವ್ರನ್ನ ಕಾಮಿ ಕಾಮಿ ಇಟ್ಟಂಗೆ ಇಟ್ಟಿದ್ದಿ ನಮ್ಮ ಹಿರಿಯರ್ನ. ನೀನು ನನ್ನ ಹಂಗಿಡಾಕ್ ಬಂದ್ರ ಸತ್ರು ಸಾಧ್ಯ ಇಲ್ಲ ಅದು. ಏನ ಮಾಡ್ತಾನೆ ನಿಮಗಿರಡ ಕೊಯ್ಯ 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 ಅನ್ಕೊಂತಾನ ನಿಮಗೆ ಬೂಚಿಡ್ತಾನಂತ. ನನ್ನ ಇಲ್ಲಿ ಇಟ್ಕೊಂತೀರ? ಇಟ್ಕೋರಿ ಇಟ್ಕೋರಿ ಇಟ್ಕೋರಿ. ಏನ ನೀವಿದ್ದು ನನ್ನ ಕೈ ಮುಗಿದು ಸಾಕು, ಶರಣ ಶರಣಾರ್ಥಿ ಹೋಗಪ್ಪ ನಿನ್ನ ಹೆಂಡತಿ ಕರ್ಕೊಂಡು ಅನ್ಬೇಕ. ಇಷ್ಟು ದಿವ್ಸ ನೀವು ನಿಮ್ಮ ಆಟ ತೋರಿಸಿದ್ರಿ, ನೀ ದೀಪಾನ ಆಟ ನೋಡುವಂತ್ರಿ ಅಂತ. ಏನವಾ ದೀಪ, ಏನಿಲ್ರಿ ಅತ್ತಿಯರ, ನಂಗಂತ್ರ ನಿಮ್ಮನ್ನ ಬಿಟ್ಟು ಇರಾಕ ಆಗುದೇ ಇಲ್ರಿ ಅತ್ತಿಯರ. ನೀವಂದ್ರ ನನಗಷ್ಟು ಪ್ರಾಣ ರೀ. ನಾ ಇಲ್ಲೇ ಇರ್ತೇನ್ರಿ ಅತ್ತಿಯರ ನಿಮ್ಮ ಜೊತಿನ. ಎರಡು ತಿಂಗಳು ಯಾಕ್ರಿ ಅತ್ತಿಯರ, ಎರಡು ವರ್ಷ ಆದ್ರೂ ಇಲ್ರಿ, ನಾ ಇಲ್ಲೇ ಇರ್ತೇನಂತ್ರಿ. ನೀವೇನು ವಿಚಾರ ಮಾಡಕ್ ಹೋಗ್ಬೇಡ್ರಿ. ನೀವಿದ್ದು ನನಗೆ ಹೋಗು ಅನ್ನೋ ಮಟ್ಟ ನಾನು ಹೋಗೋದಿಲ್ರಿ ಅತ್ತಿಯರ.
ಸುಷ್ಮಾ, ಸರೋಜಾ, ಇಲ್ಲಡ ರಾಹುಲಿನ ಊರಿಗೆ ಹೊಂಟಿಂತಾನಂತಲ್ಲ.
ಬನ್ನಿ ಒಬ್ಬ ತಾಂಬರ್ತಿಲಿ ಮಾವ, ಗಿಡ್ಡು ಮಾವ. ಈ ಗಿಡ್ಡನ ಏನೈತಲ್ಲ ಆಟಕ್ಕೊಂಟು ಲೆಕ್ಕಕ್ಕಿಲ್ಲ ಮಾಡಿಬಿಟ್ಟ ಆಯ್ತು ನಮ್ಮ ಅತ್ತಿ. ಹ್ಮ್ ಮತ್ತೇನು ಹೌದಪ್ಪ ಯಪ್ಪ, ಅದೇ ಹೊಂಟ್ ನಿಂತಾನ ರಾಹುಲ್. ಅದಕ್ಕೆ ಮತ್ತು ದೀಪಾನು ಕಳಸು ಅಂತ ಅದನ್ನ ಹೇಳಾಕತ್ತಿದ್ನಿ. ದೀಪ ಏನೋ ಒಲ್ಲೆ ಅಂತಪ್ಪ, ಆಕೇನೋ ಇಲ್ಲೇ ಇರ್ತಾ ಅಂತ.
ಏನು ಇಲ್ಲೇ ಇರ್ತಾ ಅಂತ? ಹಂಗಲ್ಲ, ಮತ್ತೀಗ ಅವ ಅಲ್ಲೇ ಈಗ ಇಲ್ಲಿ ಅಂದ್ರೆ ಹೆಂಗೆ ಹೊಂದಿಕೆ ಆಕತಿ?
ಕರೆಕ್ಟ್ ಕೇಳಿದ್ರಿ ಮಾವರ, ಕೇಳ್ರಿ ಮಾವರ, ಪಾಯಿಂಟ್ ಹಚ್ಚಿ ಕೇಳ್ರಿ ನೀವು. ಹ್ಞೂ, ಅವ್ರ ಅಲ್ಲೇ ನಾ ಇಲ್ಲೇ ಇರೋದಾದ್ರೆ ಹೆಂಗೆ ಹೊಂದಿಕತ್ತೆ ಅಂತ ಕೇಳ್ರಿ ನೀವು. ಅಂದ್ರೆ ಇವ್ರಿಬ್ರಿಗೂ ತಾಯಿ ಮಗಳಿಗೆ ಬೇಷಕತಿ. ನೀವು ಒಂದಿಟ್ಟು ಮುಂದೆ ಸೋ ಅಂದ್ರೆ ಅಂದ್ರೆ ನಾನು ನಿಮ್ ಹಿಂದೆ ಸೋ ಅಂದ ಅಂತಾನೆ. ಏನಂದ್ರಿ?
ಅಲ್ಲ, ಹೊಸ್ದಾಗಿ ಮದುವೆ ಆದವ್ರು ಅವ ಅಲ್ಲೇ ಈಗ ಇಲ್ಲಿ ಅಂದ್ರೆ ಏನು ಹೊಂದಿಕೆ ಆಕತಿ ಅಂದೆ.
ಹೆಂಗ್ ಹೊಂದಿಕೆ ಆಕತ್ತಂದ್ರ ಹೆಂಗ್ ಹೊಂದಿಕೆ ಆಕತ್ತಂದ್ರ ಯಾಕ ಮರತ್ರೇನ? ಮರತ್ರಿ ಕಾಣಿಸ್ತತಿ. ನೀವು ನನ್ನ ಇಲ್ಲೇ ಬಿಟ್ಟ ನಿಮ್ಮ ಅವನ್ ಕೂಡ ಹೋಗಿದ್ದಿಲ್ಲ, ಬಿಟ್ಕೊಟ್ಟ ಅವಾಗ ನಾ ಹೆಂಗ್ ಹೊಂದಿಕೆ ಮಾಡಿ ಇಟ್ಕೊಂಡು ಕುಂತಿದ್ನಲ್ಲ ಇಲ್ಲೇ, ಹಂಗ ನನ್ನ ಸಸಿನ ಹೊಂದಿಕೆ ಮಾಡಿ ಇಟ್ಕೊಂತಾಳ ಏನ? ನೀವು ಹೊಸ್ದಾಗಿ ಏನ ಕಾನೂನು ಕಾಯ್ದೆ ತೆಗಿದ್ಬೇಕಾಗಿಲ್ಲ ಏನ? ಈಗ ವಯಸ್ಸಿಗೆ ಬಂದಿದ್ ಸಸಿ ಆಕಿ, ಅವ ಬಿಟ್ಕೊಟ್ಟು ಎತ್ತಾಗರ ಹೋಗವ, ಮನಿ ಹುಡ್ಕಾವ. ಈಕಿನ ಮನ್ಯಾಗ ಒಬ್ಬಾಕಿನ ಬಿಟ್ಟು ಅವ್ರ ಚಂದ ಅನ್ಸತ್ತನ? ಈಗ ಇದ್ದಿದ್ ಮನಿ ಹೆಂಗೈತ್ ನೋಡಿ ಇಲ್ಲ ಅವ್ರದ. ಆ ಸುತ್ತೋರ್ಲ ಗಂಡ್ಮಕ್ಳ ಬರೀ ಆ ಏರಿಯಾದಾಗ ಬೇಷ್ ಅನಸ್ತತನದು.
ಹೌದು ಹೌದು, ಸರೋಜ ನೀ ಹೇಳಕತ್ತಿದ್ದ ಕರೆಕ್ಟ್ ಐತಿ, ಹೊಂದಿಕೆ ಆಗಂಗಿಲ್ಲ. ಇರ್ಲಿ ಬಿಡು, ಇಲ್ಲೇ ಇರ್ಲಿ.
ಇವ ಲಂಟು ತಾಂಬರ್ ತಲಿ ರಂಟು ಇವ್ರಿಗೆ ಇವ್ರಿಗೆ ಎಲ್ಲಾರ್ಗು ಇವ್ ಮತ್ತಿನ ಕೈಯಾಗ ತಗೊಂಡ್ಬಿಟ್ಟಾಳ ಈಕಿನ ಮತ್ತೆ ಎಲ್ಲಾರ್ನು. ಈ ಸಮುದ್ರದಾಗಿಂದ ಪಾರಾಗೋದಷ್ಟೇನು ಸುಲಭ ಇಲ್ದಿಲ್ಲ ನಾನು. ಇವರ ಇವರ ಒಂದಿಟ್ಟು ಏನಾರ ನನಗೆ ಸಾಥ್ ಕೊಟ್ಟಾನಂದ್ರೆ ಇವನು ನನಗೆ ಸಾಥ್ ಕೊಡ್ಲಿಲ್ಲ, ಇವನು ನನಗೆ ಕೈ ಕೊಟ್ಟ. ಇರ್ಲಿ, ಇಟ್ಕೋರಿ ಇಟ್ಕೋರಿ. ಏನ ನೀವು ನೆನಪು ಹರಿದೇನ, ಬೆಂಕಿ ಕೂಡ ಆಟ ಆಡ್ಬೋದು, ನೀರಿನ ಕೂಡ ಮಜಾ ಮಾಡ್ಬೋದು, ಆದ್ರೆ ಈ ದೀಪಾನ್ ಕೂಡ ಏನತ್ತಲ್ಲ ಬಾಳೆ ಮಾಡೋದಷ್ಟು ಸುಲಭ ಇಲ್ಲ. ಸರಳಾಗಿ ನನ್ನ ಕಳಿಸಿದ್ರಿ ಚಲೋ ಆತು, ಇಲ್ಲ ಅಂದ್ರೆ ನಿಮಗೆ ನಾಳಿಲಿಂದನ ಚಲೋ ಅಕ್ಕ ಒಂದೊಂದ ಒಂದೊಂದ ಕಷ್ಟ ಏನ. ಈಗ ಇದನ್ನೆಲ್ಲ ನಮ್ಮ ಊರ್ ಮುಂದೆ ಹೇಳಾಕು ಆಗಂಗಿಲ್ಲ. ಅಲ್ಲಿ ಹೋಗಿ ಇದನ್ನೆಲ್ಲ ಹೇಳಿದೆ ಅಂದ್ರೆ ನೀವು ಓಣ್ಯಾಗೆಲ್ಲ ಹರ್ಲಿಕ್ಕೆ ನಾನು ಏನು ಮಾಡಿದ್ದೆಲ್ಲ ನೀನು ನಿಮ್ಮ ವೈನಿಯರಿಗೆ ಅದ ನಿನಗೆ ಸಿಕ್ತ ಅಂತಂದು ಅದನ್ನೊಂದು ಚೀಮಾರಿ ಮಾಡಿ ಆಡ್ಕೊಂತಾರೆ ಎಲ್ಲಾರ್ಗು. ಆಡ್ಕೊಳ್ಳೋರ್ ಬಾಯಿಗೆ ಆಹಾರ ಆಗೋಕ್ಕಿಂತ ಇದನ್ನೆಲ್ಲ ನಾವು ಒಬ್ಬಕ್ಕೆ ಎದುರಿಸುದ ಪಾಡ್ ಅನ್ನಿಸ್ತತ್ ನನಗೇನ. ಮಾಡ್ತೇನೆ ಮಾಡ್ತೇನೆ ನಿಮಗೆ.